Hi, welcome to my channel allrounder M. ನಂದಿನಿ ಭಾಗ 59ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಪ್ರೀತಿಯ ಸುಂದರವಾದ ಮುಖವನ್ನು ಕನ್ನಡಿಯಲ್ಲಿ ನೋಡುತ್ತಾ ಅವಳ ಸೊಂಟವನ್ನು ಹಿಡಿದುಕೊಂಡಾಗ ಪ್ರೀತಿಯ ಹೃದಯ ಜುಮ್ಮೆಂದಿತು. ತಲೆ ಮೇಲಕ್ಕೆತ್ತಿ ಮಿರರ್ನಲ್ಲಿ ಕಾಣಿಸುತ್ತಿರುವ ರಾಜೇಶ್ ಕಡೆ ಮುಗುಳ್ನಗೆಯಿಂದ ನೋಡಿದಳು. ರಾಜೇಶ್ ಅವಳ ಭುಜದ ಮೇಲೆ ತಲೆಯಾನಿಸಿ, ಏನೂ ಮಾಡಲ್ಲ ಬಿಡು, don't panic, ನಿನ್ನನ್ನು ಡೈರೆಕ್ಟಾಗಿ ನೋಡಬೇಕು ಅಂತ ಬಂದೆ, ನೋಡಿದೆ, ಇನ್ನು ಬರ್ತೀನಿ, ಬಾಯ್ ಎಂದು ನಗುತ್ತಾ ರಾಜೇಶ್ ಅವಳನ್ನು ಬಿಟ್ಟು ಹಿಂದಕ್ಕೆ ತಿರುಗಿದಾಗ ಪ್ರೀತಿ ಚಿರುಕೋಪದಿಂದ ನೋಡಿ ಅವನ ಕಾಲರ್ ಹಿಡಿದು ತನ್ನ ಕಡೆ ಎಳೆದುಕೊಂಡಳು. ರಾಜೇಶ್ ಆಶ್ಚರ್ಯದಿಂದ ಕಣ್ಣುಗಳು ದೊಡ್ಡವು ಮಾಡಿ ನೋಡುತ್ತಿದ್ದರೆ, ನೀನು ಸಹ ತುಂಬ ಕ್ಯೂಟಾಗಿ ಕಾಣ್ತಿದೀಯ ಎನ್ನುತ್ತಾ ಅವನ ಕೆನ್ನೆಯ ಮೇಲೆ ಮುತ್ತಿಟ್ಟಳು. ರಾಜೇಶ್ ಹಾಗೇ ನೋಡುತ್ತಿದ್ದರೆ, ಏನು ನಿನಗೆ ಮಾತ್ರ ನಾನು ಮುದ್ದಾಗಿ ಕಾಣ್ತಿದ್ದೀನಾ? ಇವತ್ತು ನೀನು ನನಗೆ ಮುದ್ದಾಗಿ ಕಾಣಿಸ್ತಿದೀಯ, ಅದಕ್ಕೆ ಮುತ್ತಿಟ್ಟೆ ಎಂದಳು ಪ್ರೀತಿಯಿಂದ ನೋಡುತ್ತಾ. ಆಹಾ, ಹೌದಾ? ಅಷ್ಟೊಂದು ಮುದ್ದಾಗಿ ಕಾಣ್ತಿದ್ರೆ ಅಲ್ಲಿ ಯಾಕೆ, ಇಲ್ಲಿ ಕೊಡಬಹುದಲ್ವಾ ಎಂದು ಅವನು ತುಟಿಗಳ ಮೇಲೆ ಬೆರಳು ಇಟ್ಟು ತೋರಿಸಿದ. ಪ್ರೀತಿ ತಕ್ಷಣ ಅವನಿಂದ ದೂರ ಸರಿದು, ಅಬ್ಬಾ ಆಸೆ ನೋಡು, ಅದಕ್ಕೆ ಇನ್ನೂ ಒಂದು ತಿಂಗಳು ಟೈಮ್ ಇದೆ, ಅಲ್ಲಿಯ ತನಕ ಸ್ವಲ್ಪ ತಾಳ್ಮೆಯಿಂದ ಇರಿ ಎಂದಳು ಅವನ ಕೆನ್ನೆಗಳನ್ನು ಹಿಡಿದು ಎಳೆಯುತ್ತಾ. ನೀನು ಇಷ್ಟು ಮುದ್ದಾಗಿ ಬಿಹೇವ್ ಮಾಡ್ತಿದ್ರೆ ನಾನು ಈಗಲೇ ಕಂಟ್ರೋಲ್ ತಪ್ಪುವ ಥರ ಇದ್ದೇನೆ, ಹೊರಡ್ತೀನಿ ಹಿನ್ನ, ಕೆಳಗಡೆ ನಿನಗೋಸ್ಕರ ಎದುರು ನೋಡ್ತಿರುತ್ತೇನೆ ಎನ್ನುತ್ತಾ ಪ್ರೀತಿಯ ಕೆನ್ನೆಯ ಮೇಲೆ ಟಕ್ಕೆಂದು ಮುತ್ತಿಟ್ಟು ಬಾಯ್ ಎಂದು ನಗುತ್ತಾ ಹೊರಟು ಹೋದನು. ಪ್ರೀತಿ ನಗುತ್ತಾ ಅವನನ್ನೇ ನೋಡುತ್ತಾ ಇದ್ದು ಬಿಟ್ಟಳು. ಈ ರಾಕ್ಷಸಿ ಎಲ್ಲಿದ್ದಾಳೋ ಏನೋ ಅಂತ ಸುತ್ತಲೂ ನೋಡುತ್ತಾ ಪ್ರಿಯಾಗೋಸ್ಕರ ಹುಡುಕುತ್ತಿದ್ದಾನೆ ಶಶಿ. ಯಾರನ್ನ ಕಣ ಹುಡುಕ್ತಿದೀಯಾ, ಪ್ರಿಯಾನಾ ಎನ್ನುವ ಮಾತುಗಳು ಕೇಳಿಸಿ ಹಿಂದಕ್ಕೆ ತಿರುಗಿ ನೋಡಿದನು. ಲೋ ಮನೋಜ್, ಮನೆ ಇಲ್ಲೇ ಇಟ್ಕೊಂಡು ಈಗ ಬರೋದು? ಆಂಟಿ ಅಂಕಲ್ ಬಂದಿದ್ದಾರಾ ಎಂದು ಕೇಳಿದನು. ಹಾ, ಬಂದಿದ್ದಾರೆ ಕಣೋ, ಶಿವರಾಮ್ ಅಂಕಲ್ ಅವರ ಜೊತೆ ಮಾತನಾಡುತ್ತಿದ್ದಾರೆ. ಇಷ್ಟಕ್ಕೂ ಈ ಗೌತಮ್ ಎಲ್ಲಿ ಎಂದು ಸುತ್ತಲೂ ನೋಡುತ್ತಾ ಕೇಳಿದನು ಮನೋಜ್. ನೋಡು ಅಲ್ಲಿದ್ದಾನೆ, ಎವರ್ ಗ್ರೀನ್ ಲವ್ ಬರ್ಡ್ಸ್ ಎನ್ನುತ್ತಾ ಸ್ವಲ್ಪ ದೂರದಲ್ಲಿ ಗಾರ್ಡನ್ನಲ್ಲಿ ಕುಳಿತುಕೊಂಡಿರುವ ಗೌತಮ್ ನಂದಿನಿಯ ಕಡೆ ತೋರಿಸಿದನು. ನಡಿ ಹೋಗೋಣ ಎನ್ನುತ್ತಾ ಇಬ್ಬರೂ ಅವರ ಬಳಿ ಹೋದರು. ಹಾಯ್ ಮನೋಜ್ ಅವರೇ ಎನ್ನುತ್ತಾ ಟೇಬಲ್ ಮೇಲೆ ಹಿಂದ ಎದ್ದಳು ನಂದಿನಿ. ಹಾಯ್ ನಂದು ಎಂದು ಸಣ್ಣದಾಗಿ ಸ್ಮೈಲ್ ಕೊಟ್ಟು ಗೌತಮ್ನನ್ನು ಹಗ್ ಮಾಡಿಕೊಂಡನು. ತಂಗಿಯ ಮದುವೆ ಹೇಗೆ ನಡೆಯಿತು ಕಣೋ? ಫ್ಯಾಕ್ಟರಿ ಓಪನಿಂಗ್ ಅದೇ ದಿನ ಇದ್ದಿದ್ದರಿಂದ ಬರಕ್ಕೆ ಆಗಲಿಲ್ಲ ಎಂದನು ಗೌತಮ್. ಹಾಂ, ಚೆನ್ನಾಗಿ ನಡೆಯಿತು ಕಣೋ. ಶಶಿ ಮದುವೆ ಸಹ ಸೆಟ್ ಆಯಿತು. ನಿನ್ನ ಮದುವೆ ಯಾವಾಗ ಕಣೋ ಎಂದು ಕೇಳಿದನು ಗೌತಮ್ ಮನೋಜ್ ಭುಜದ ಮೇಲೆ ಕೈ ಹಾಕಿ ನಡೆಯುತ್ತಾ. ಈಗ ಸದ್ಯಕ್ಕೆ ಆ ಆಲೋಚನೆ ಇಲ್ಲ ಕಣೋ, ನೋಡೋಣ ನೆಕ್ಸ್ಟ್ ಇಯರ್ ಎಂದನು. ಮಾತನಾಡಿಕೊಳ್ಳುತ್ತಾ ಒಳಗಡೆಗೆ ಹೋದರು. ಸ್ವಲ್ಪ ಹೊತ್ತಿಗೆ ನಿಶ್ಚಿತಾರ್ಥ ಕಾರ್ಯಕ್ರಮ ಮೊದಲಾಯಿತು.
ತಂದೆ ತಾಯಿಗಳ ಬಂಧುಗಳ ಆಶೀರ್ವಾದದ ಮಧ್ಯೆ ರಾಜೇಶ್ ಪ್ರೀತಿ ಒಬ್ಬರನ್ನೊಬ್ಬರು ಪ್ರೀತಿಯಿಂದ ನೋಡಿಕೊಳ್ಳುತ್ತಾ ರಿಂಗ್ ಬದಲಾಯಿಸಿಕೊಂಡರು. ಫೋಟೋ ಸೆಷನ್ ಮೊದಲಾಯಿತು. ಭಾವಿ ವಧುವರರ ಜೊತೆ ಎಲ್ಲರೂ ಫೋಟೋಗಳು ಇಳಿಯುತ್ತಿದ್ದಾರೆ. ಭಾವಿ ದಂಪತಿಗಳು ಮಧ್ಯದಲ್ಲಿ ನಿಂತಿದ್ದರೆ ರಾಜೇಶ್ ಪಕ್ಕದಲ್ಲಿ ಪ್ರದೀಪ್, ಪ್ರೀತಿ ಪಕ್ಕದಲ್ಲಿ ನಿವೇದಿತಾ ನಿಂತು ಫೋಟೋ ಇಳಿಯುತ್ತಿದ್ದರೆ ಗೌತಮ್ ಕಮ್ ಎಂದು ನಗುತ್ತಾ ಕರೆದನು ರಾಜೇಶ್. ಹಾ ಓಕೆ ಎಂದು ನಂದಿನಿಯ ಜೊತೆ ವೇದಿಕೆಯ ಮೇಲೆ ಬಂದು ಗೌತಮ್ ಪ್ರದೀಪ್ ಪಕ್ಕದಲ್ಲಿ ನಿಂತುಕೊಂಡರೆ ನಂದಿನಿ ನಿವೇದಿತಾ ಪಕ್ಕದಲ್ಲಿ ನಿಂತುಕೊಂಡು ಫೋಟೋಗೆ ಫೋಸ್ ಕೊಡುತ್ತಿದ್ದಾರೆ. ಸ್ವಲ್ಪ ದೂರ ದೂರಕ್ಕೆ ನಿಂತುಕೊಂಡ ಗೌತಮ್ ಕಡೆ ನೋಡಿ ನಗುತ್ತಾ ಗೌತಮ್ ಭುಜದ ಮೇಲೆ ಕೈ ಹಾಕಿ ಹತ್ತಿರಕ್ಕೆ ಎಳೆದುಕೊಂಡನು ಪ್ರದೀಪ್. ಗೌತಮ್ ತಲೆ ತಿರುಗಿಸಿ ಚುರುಕಾಗಿ ನೋಡಿದಾಗ, ನಿನಗೆ ಅಷ್ಟೊಂದು ಪಂತ ಯಾಕೋ? ನೀನು ಒಪ್ಪಿಕೊಂಡರೂ ಒಪ್ಪಿಕೊಳ್ಳದಿದ್ದರೂ ನಾನು ನಿನಗೆ ಅಣ್ಣಾನೆ, ನೀನು ನನಗೆ ತಮ್ಮಾನೆ ಎಂದನು. ಗೌತಮ್ ಸೈಡ್ ಸ್ಮೈಲ್ ಕೊಟ್ಟು ಫೋಟೋಗ್ರಾಫರ್ ಕಡೆ ನೋಡುತ್ತಾ ಫೋಟೋಗೆ ಫೋಸ್ ಕೊಟ್ಟನು. ಹೇ ನಿಲ್ಲಿ ನಿಲ್ಲಿ, ನಮ್ಮನ್ನ ಮರ್ತೋದ್ರಾ ಎನ್ನುತ್ತಾ ಪ್ರಿಯಾ ಬಾ ಎಂದು ಅವಳ ಕೈ ಹಿಡಿದುಕೊಂಡು ಸ್ಟೇಜ್ ಮೇಲಕ್ಕೆ ಬಂದು ಗೌತಮ್ ಪಕ್ಕದಲ್ಲಿ ನಿಂತುಕೊಂಡನು ಶಶಿ. ಪ್ರಿಯಾ ನಂದಿನಿ ಪಕ್ಕದಲ್ಲಿ ನಿಂತುಕೊಂಡು ಫೋಟೋ ಸಿಳಿಯುತ್ತಿದ್ದರೆ ಒಂದೇ ಸ್ಟೇಜ್ ಮೇಲೆ ನಿಂತಿರುವ ಆ ನಾಲ್ಕು ಜೋಡಿಗಳನ್ನು ಸಂತೋಷವಾಗಿ ನೋಡುತ್ತಾ ಶಿವರಾಮ್ರವರ ಕಡೆ ನೋಡಿ, ಆ ನಾಲ್ಕು ಜೋಡಿಗಳು ಎಷ್ಟು ಮುದ್ದಾಗಿ ಕಾಣ್ತಿದ್ದೇವೆ ಅಲ್ವರಿ, ನನ್ನ ದೃಷ್ಟಿನೇ ತಗಲುವ ಥರ ಇದೆ ಎಂದಳು ಶಾರದಾ ಕೈಗಳಿಂದ ದೃಷ್ಟಿ ತೆಗೆಯುತ್ತಾ. ಶಿವರಾಮ್ರವರು ಹಾಗೂ ಜೈರಾಮ್ರವರು ಸಂತೋಷದಿಂದ ಅವರ ಕಡೆ ನೋಡುತ್ತಿದ್ದಾರೆ. ಅಲ್ಲಿದ್ದ ಬಂಧುಗಳ ದೃಷ್ಟಿಯೆಲ್ಲ ಇವರ ಮೇಲೆಯೇ ಇದೆ. ಅವರ ಜೊತೆಗೆ ಜೈರಾಮ್ರವರು, ಶಿವರಾಮ್ ಹಾಗೂ ಶಾರದಾ ದಂಪತಿಗಳು, ಜಾನಕಿ ಪ್ರಸಾದ್ ದಂಪತಿಗಳು, ಇನ್ನ ಸುಶೀಲಮ್ಮ ಪ್ರತಾಪ್ರವರು ಎಲ್ಲರೂ ಮುಂದೆ ಚೇರುಗಳು ಹಾಕಿಕೊಂಡು ಕುಳಿತುಕೊಂಡು ಸುಂದರವಾದ ಫ್ಯಾಮಿಲಿ ಫೋಟೋ ಹೇಳಿಸಿಕೊಂಡರು. ವಿರಾಟ್ ಸಹ ತನ್ನ ಫೋನಿನಲ್ಲಿ ಫೋಟೋ ತೆಗೆದುಕೊಂಡನು. ಸರಿಸುಮಾರು 28 ವರ್ಷಗಳ ನಂತರ ತನ್ನ ಕುಟುಂಬವೆಲ್ಲ ಒಂದೇ ಹತ್ತಿರ ಸಂತೋಷದಿಂದ ಇರುವುದು ನೋಡಿ ಆ ದೊಡ್ಡವರ ಮನಸ್ಸುಗಳು ಸಂತೋಷದಿಂದ ಹರ್ಷಿಸಿದವು. ನಿಶ್ಚಿತಾರ್ಥದ ಕಾರ್ಯಕ್ರಮ ಮುಗಿದು ಊಟಗಳು ಮಾಡಿದ ಬಳಿಕ ನೆಂಟರಿಷ್ಟರೆಲ್ಲ ಹೊರಟು ಹೋಗಿ ಮೊದಲ ಬಾರಿ ತಮ್ಮ ಮನೆಗೆ ಜೋಡಿಗಳಾಗಿ ಬಂದ ಪ್ರದೀಪ್ ನಿವೇದಿತಾ ಹಾಗೂ ಗೌತಮ್ ನಂದಿನಿಗೆ ಹೊಸ ಬಟ್ಟೆಗಳನ್ನು ಇಟ್ಟು ಕಳಿಸಿದರು ಜಾನಕಿ ದಂಪತಿಗಳು. ರಾತ್ರಿ ಅಷ್ಟೊತ್ತಿಗೆ ಎಲ್ಲರೂ ಮನೆಗೆ ಸೇರಿಕೊಂಡರು. ಮಧ್ಯರಾತ್ರಿ ಫೋನ್ ರಿಂಗ್ ಆಗಿದ್ದರಿಂದ ಮತ್ತಾಗಿ ನಿದ್ದೆ ಎದ್ದು ಫೋನ್ ನೋಡಿದನು ಗೌತಮ್. ಬೇಗ ಬಾ ಅಣ್ಣ ಎಂದು ಅಳುತ್ತಾ ಕಿರಣ್ ಹೇಳಿದನು. ಕಿರಣ್, ನೀವು ಟೆನ್ಷನ್ ಬೀಳಬೇಡಿ, 15 ಮಿನಿಟ್ಸ್ನಲ್ಲಿ ನಾನು ಅಲ್ಲಿರ್ತೀನಿ ಎಂದು ಕಾಲ್ ಕಟ್ ಮಾಡಿ ಫಾಸ್ಟಾಗಿ ಶರ್ಟ್ ಹಾಕಿಕೊಂಡು ಕಾರ್ ಕೀಸ್ ತೆಗೆದುಕೊಂಡು ಹೊರಟನು. 15 ಮಿನಿಟ್ಸ್ನಲ್ಲಿ ಶ್ರೀನಿವಾಸ್ರವರ ಮನೆಗೆ ಸೇರಿಕೊಂಡನು.
ಗೌತಮ್ ಎಂದು ಆಯಾಸದಿಂದ ಮಾತನಾಡುವುದಕ್ಕೆ ಟ್ರೈ ಮಾಡುತ್ತಿರುವ ಶ್ರೀನಿವಾಸ್ರವರ ಕೈ ಹಿಡಿದುಕೊಂಡು, ನಿಮಗೇನು ಆಗುವುದಿಲ್ಲ ಅಂಕಲ್, ನಾನಿದ್ದೀನಿ ಎನ್ನುತ್ತಾ ಫಾಸ್ಟಾಗಿ ಅವರನ್ನು ಕರೆದುಕೊಂಡು ಹೋಗಿ ಹಾಸ್ಪಿಟಲ್ನಲ್ಲಿ ಸೇರಿಸಿದರು. ಅವ್ರಿಗೆ ಟ್ರೀಟ್ಮೆಂಟ್ ಮಾಡುತ್ತಿರುವ ಡಾಕ್ಟರ್ಗೆ ಕಾಲ್ ಮಾಡಿ ಕರೆಸಿ ಶ್ರೀನಿವಾಸ್ರವರಿಗೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದರು. ಶ್ರೀನಿವಾಸ್ ಹೆಂಡತಿ ಪ್ರೇಮ, ಮಕ್ಕಳು ಟೆನ್ಷನ್ ಬೀಳುತ್ತಾ ನೋಡುತ್ತಿದ್ದಾರೆ. ಇಷ್ಟು ದಿನಕ್ಕೆ ಕೋಮಾದಿಂದ ಹೊರಗಡೆಗೆ ಬಂದಿದ್ದಕ್ಕೆ ಗೌತಮ್ಗೆ ಸಂತೋಷವಾಗಿದ್ದರೂ ಅವರ ಆರೋಗ್ಯದ ಪರಿಸ್ಥಿತಿ ಹೇಗಿದೆಯೋ ಅಂತ ಟೆನ್ಷನ್ ಸಹ ಆಗುತ್ತಿದೆ. ಸ್ವಲ್ಪ ಹೊತ್ತಿಗೆ ಡಾಕ್ಟರ್ ಹೊರಗಡೆಗೆ ಬಂದಾಗ ಅವರ ಹತ್ತಿರಕ್ಕೆ ಎಲ್ಲರೂ ಹೋದರು. ಗೌತಮ್ರವರೇ, ಅಪಾಯ ಏನೂ ಇಲ್ಲ, he is normal. Body ಫಂಕ್ಷನ್ಗೆ ಸಂಬಂಧಿಸಿದ ಸ್ಕ್ಯಾನಿಂಗ್ ಮಾಡಿಸಿದೆವು. ಬೆಳಗ್ಗೆ ಅಷ್ಟಿಗೆ ರಿಪೋರ್ಟ್ಸ್ ಬರ್ತಾವೆ. ಆ ರಿಪೋರ್ಟ್ಸ್ ನೋಡಿದ ಮೇಲೆ ಅವರ ಪರಿಸ್ಥಿತಿಯನ್ನು ಕ್ಲಿಯರ್ ಆಗಿ ಹೇಳುತ್ತೇವೆ ಅಂತ ಹೇಳಿ ಹೊರಟು ಹೋದರು ಡಾಕ್ಟರ್. ಗೌತಮ್ ಚೇರಿನಲ್ಲಿ ಕುಳಿತುಕೊಂಡು ಹಿಂದಕ್ಕೆ ವಾಲಿ ಕಣ್ಣು ಮುಚ್ಚಿಕೊಂಡನು. ಬೆಳಗ್ಗೆ 10 ಗಂಟೆಯಷ್ಟೊತ್ತಿಗೆ ರಿಪೋರ್ಟ್ಸ್ ಬಂದವು. ಆ ರಿಪೋರ್ಟ್ಸ್ ನೋಡಿ ಆತನ ಪರಿಸ್ಥಿತಿ ನಾರ್ಮಲ್ ಆಗಿ ಇದೆ ಗೌತಮ್, ನ್ಯೂರೋ ಸರ್ಜರಿ ಮಾಡಬೇಕಾಗುತ್ತದೆ, ಒಂದೆರಡು ದಿನ ಅಬ್ಸರ್ವೇಷನಲ್ಲಿ ಇಡಬೇಕು ಎಂದರು. ತಕ್ಷಣವೇ ಸರ್ಜರಿಗೆ ಬೇಕಾಗುವ ಏರ್ಪಾಟು ಮಾಡಿ ಡಾಕ್ಟರ್, ಹಣ ಎಷ್ಟು ಖರ್ಚಾದರೂ ಪರವಾಗಿಲ್ಲ ಎಂದನು ಗೌತಮ್. ಶೂರ್ ಗೌತಮ್ ಎಂದು ಸರ್ಜರಿ ಸ್ಟಾರ್ಟ್ ಮಾಡಿದರು. ಸರ್ಜರಿ ಪೂರ್ತಿಯಾಗಿ ಮಧ್ಯಾಹ್ನದಷ್ಟೊತ್ತಿಗೆ ಶ್ರೀನಿವಾಸ್ರವರಿಗೆ ಪ್ರಜ್ಞೆ ಬಂದಿತು. ಅಂಕಲ್, ಈಗ ಹೇಗಿದೆ ಎಂದು ಅವರ ಎದುರಿಗೆ ಚೇರಿನಲ್ಲಿ ಕುಳಿತು ಕೈ ಹಿಡಿದುಕೊಂಡು ಕೇಳಿದನು ಗೌತಮ್. ಚೆನ್ನಾಗಿದ್ದೀನಪ್ಪ, ನಿಮ್ಮ ತಂದೆಯವರು ಚೆನ್ನಾಗಿದ್ದಾರಲ್ವಾ ಎಂದು ಗಾಬರಿಯಿಂದ ಕೇಳಿದಾಗ, ಡ್ಯಾಡ್ ಚೆನ್ನಾಗಿದ್ದಾರೆ. ಆಕ್ಸಿಡೆಂಟ್ನಿಂದ ಕದಲದೇ ಇದ್ದು ಹೋಗಿರುವ ಅವರು ಈಗೀಗ ಮಾತನಾಡುತ್ತಿದ್ದಾರೆ, ನಡೆಯುವುದಕ್ಕೆ ಟ್ರೈ ಮಾಡುತ್ತಿದ್ದಾರೆ ಎಂದನು. ಶ್ರೀನಿವಾಸ್ ಸಂತೋಷದಿಂದ ನಕ್ಕನು. ಮನೆಯ ಪೋಷಣೆಯ ಬಗ್ಗೆ, ಮಕ್ಕಳ ಬಗ್ಗೆ ನೀವೇನು ಟೆನ್ಷನ್ ಬೀಳಬೇಡಿ. ಇಷ್ಟು ದಿನ ಯಾವ ರೀತಿ ನೋಡಿಕೊಂಡೆನೋ ಅದೇ ರೀತಿ ಇನ್ಮುಂದೇನೂ ನೋಡಿಕೊಳ್ಳುತ್ತೇನೆ, ನೀವು ಪ್ರಶಾಂತವಾಗಿರಿ ಎಂದನು ನಗುತ್ತಾ. ಶ್ರೀನಿವಾಸ್ರವರು ಕೈಗಳೆತ್ತಿ ನಮಸ್ಕಾರ ಮಾಡುತ್ತಿದ್ದರೆ ಅವರ ಕೈಗಳನ್ನು ಹಿಡಿದುಕೊಂಡು, ನಮ್ಮಿಂದಲೇ ನಿಮಗೆ ಈ ಪರಿಸ್ಥಿತಿ ಬಂದಿತು. ಈ ಪರಿಸ್ಥಿತಿಗೆ ಕಾರಣವಾದ ಆ MLA ಜೈಲಿನಲ್ಲಿ ಹುಚ್ಚನ ಥರ ಬಿದ್ದಿದ್ದಾನೆ. ನಿಮ್ಮನ್ನು ನೋಡಿಕೊಳ್ಳುವುದು ನನ್ನ ಜವಾಬ್ದಾರಿ ಎಂದನು. ಶ್ರೀನಿವಾಸ್ ಸಂತೋಷದಿಂದ ನಕ್ಕನು. ಅವರ ಖರ್ಚುಗಳಿಗೆ 5 ಲಕ್ಷ ಪ್ರೇಮ ಕೈಗೆ ಕೊಟ್ಟು ಅವರಿಗೆ ಧೈರ್ಯ ಹೇಳಿ ಮನೆಗೆ ಹೊರಟನು ಗೌತಮ್. ನೀರಸದಿಂದ ಒಳಗಡೆಗೆ ಬರುತ್ತಿರುವ ಗೌತಮ್ನನ್ನು ನೋಡಿ ಗಾಬರಿಯಿಂದ ಓಡಿ ಬಂದು, ಎಲ್ಲಿಗೆ ಹೋಗಿದ್ದಪ್ಪ ಎಂದು ಆಂದೋಲನದಿಂದ ಕೇಳಿದರು ಸುಶೀಲಮ್ಮ. ಜೈರಾಮ್ ಹಾಗೂ ಪ್ರತಾಪ್ರವರು ಗಾಬರಿಯಿಂದ ಗೌತಮ್ ಕಡೆ ನೋಡುತ್ತಿದ್ದಾರೆ. ಹಾಸ್ಪಿಟಲ್ಗೆ ಹೋಗಿದ್ದೆ ಗ್ರಾನಿ. ನಮ್ಮ ಡ್ರೈವರ್ ಶ್ರೀನಿವಾಸ್ ಅಂಕಲ್ ಕೋಮಾದಿಂದ ಹೊರಬಂದರು, ಅವರನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದೆ ಎಂದು ಗೌತಮ್ ಹೇಳಿದ ತಕ್ಷಣ ಜೈರಾಮ್ರವರ ಮುಖ ಹರಳಿತು. ಏನು ಗೌತಮ್, ನೀನು ಹೇಳುತ್ತಿರುವುದು ಶ್ರೀನಿವಾಸ್ ಕೋಮಾದಿಂದ ಹೊರಗಡೆಗೆ ಬಂದನಾ? ಈಗ ಹೇಗಿದ್ದಾನೆ ಎಂದು ಸಂತೋಷದಿಂದ ಕೇಳಿದರು ಜೈರಾಮ್ರವರು. ಗೌತಮ್ ಜೈರಾಮ್ರವರ ಪಕ್ಕದಲ್ಲಿ ಸೋಫಾದಲ್ಲಿ ಕುಳಿತುಕೊಂಡು, ಅಂಕಲ್ ಕಂಪ್ಲೀಟ್ ಆಗಿ ರಿಕವರ್ ಆಗಿದ್ದಾರೆ ಡ್ಯಾಡ್ ಎಂದನು. ತುಂಬಾ ಸಂತೋಷವಾಗಿದೆ ಕಣೋ.
ಒಂದು ಸಾರಿ ಹೋಗಿ ನೋಡಬೇಕು, ನನ್ನನ್ನು ಕರೆದುಕೊಂಡು ಹೋಗು ಎಂದರು. ಸರಿ ಡ್ಯಾಡ್, ಈವ್ನಿಂಗ್ ಹೋಗೋಣ ಎಂದು ಸುಶೀಲಮ್ಮನ ಕಡೆ ನೋಡಿ ನಂದಿನಿಯಲ್ಲಿ ಎಂದು ಕೇಳಿದನು. ನೀನು ಕಾಣಿಸುತ್ತಿಲ್ಲ ಅಂತ ದುಃಖದಿಂದ ಅಳುತ್ತಾ ಕುಳಿತುಕೊಂಡಿದ್ದಾಳೆ ಹುಚ್ಚು ಹುಡುಗಿ. ಊಟ ಮಾಡು ಅಂತ ಎಷ್ಟು ಬಲವಂತ ಮಾಡಿದರೂ ತಿನ್ನದೇ ಹಾಗೇ ಇದ್ದಾಳೆ. ಒಂದು ಮಾತು ಹೇಳಿ ಹೋಗಿದ್ದರೆ ಚೆನ್ನಾಗಿರ್ತಿತ್ತು ಅಲ್ವಾ ಎಂದಳು ಸುಶೀಲಮ್ಮ. ಆತುರದಲ್ಲಿ ಹೊರಟು ಹೋದೆ ಗ್ರ್ಯಾನಿ ಎನ್ನುತ್ತಾ ಫಾಸ್ಟಾಗಿ ಮೇಲಕ್ಕೆ ಹೋದನು. ಡೋರ್ ಓಪನ್ ಮಾಡುವಷ್ಟರಲ್ಲಿ ನಂದಿನಿ ಕಾಲುಗಳ ಮಧ್ಯೆ ಮುಖವನ್ನು ಬಚ್ಚಿಟ್ಟುಕೊಂಡು ಬೆಡ್ ಮೇಲೆ ಕುಳಿತುಕೊಂಡಿದ್ದಾಳೆ. ನಂದು ಎಂದು ನಿಧಾನವಾಗಿ ಕರೆದಾಗ ತಲೆ ಎತ್ತಿ ನೋಡಿ ಗೌತಮ್ ಎಂದು ತಕ್ಷಣ ಬೆಡ್ ಮೇಲೆಯಿಂದ ಎದ್ದು ಬಂದಳು. ಅವನ ಮುಖವನ್ನು ಮುಟ್ಟಿ ನೋಡುತ್ತಾ, ನಿನಗೆ ಏನೂ ಆಗ್ಲಿಲ್ಲ ತಾನೆ? ಎಲ್ಲಿಗೆ ಹೋಗಿದ್ದೆ? ಎಷ್ಟು ಭಯ ಬಿದ್ದೆ ಗೊತ್ತಾ ನಿನಗೆ ಎಂದು ಅಳುತ್ತಿದ್ದರೆ, ಸಾರಿ ಕಣೆ, ಶ್ರೀನಿವಾಸ್ ಅಂಕಲ್ ಕೋಮಾದಿಂದ ಹೊರಗಡೆಗೆ ಬಂದಿದ್ದಾರೆ ಅಂತ ಫೋನ್ ಬಂದಿದ್ದರಿಂದ ಗಾಬರಿಯಿಂದ ಹೋದೆ ಎಂದನು ಅವಳ ಕೈಗಳನ್ನು ಹಿಡಿದುಕೊಂಡು. ಶ್ರೀನಿವಾಸ್ ಅಂಕಲ್ ಕೋಮಾದಿಂದ ಹೊರಗಡೆಗೆ ಬಂದ್ರಾ ಎಂದು ಸಂತೋಷದಿಂದ ನಕ್ಕು ಅಷ್ಟರಲ್ಲೇ ಮುಖ ಸಪ್ಪಗೆ ಮಾಡಿಕೊಂಡು, ಆದ್ರೆ ತಾನೇ ಎಳ್ದಿರ ಹೋಗ್ತೀಯಾ? ಫೋನ್ ಇಲ್ಲೇ ಮರ್ತೋಗಿದ್ಯಾ? ಆಫೀಸಿಗೆ ಹೋಗಿದ್ದೀಯೇನೋ ಅಂತ ಶಶಿ ಅಣ್ಣನಿಗೆ ಶಿವರಾಮ್ ಮಾವನಿಗೆ ಸಹ ಕಾಲ್ ಮಾಡಿದೆ, ಅವರು ಸಹ ಗೊತ್ತಿಲ್ಲ ಅಂತ ಹೇಳಿದ್ರು. ಮೊದಲೇ ನಮಗೆ ಶತ್ರುಗಳು ಜಾಸ್ತಿ, ಎಲ್ಲಿಗೆ ಹೋಗಿದ್ದೀಯೋ ಏನಾಯ್ತು ಅಂತ ಎಷ್ಟು ಭಯಬಿದ್ದೆ ಗೊತ್ತಾ ಎಂದು ಬಿಕ್ಕಿ ಬಿಕ್ಕಿ ಅಳುತ್ತಿರುವ ನಂದಿನಿಯ ಮುಖವನ್ನ ಎರಡೂ ಕೈಗಳಿಂದ ಹಿಡಿದುಕೊಂಡು ಕಣ್ಣೀರು ಒರೆಸಿದನು. ಸಾರಿ ಬಂಗಾರ, ಇನ್ನೊಂದು ಬಾರಿ ಹೇಳದೆ ಎಲ್ಲಿಗೂ ಹೋಗುವುದಿಲ್ಲ ಎಂದನು ಪ್ರೀತಿಯಿಂದ ನೋಡುತ್ತಾ. ನಿನ್ನ ಸಾರಿಗಳು ನನಗೇನೂ ಬೇಕಾಗಿಲ್ಲ ಎಂದು ಅವನ ಕೈಯನ್ನು ದೂರ ತಳ್ಳಿದಳು. ಗೌತಮ್ ನಗುತ್ತಾ ಅವಳನ್ನ ಹತ್ತಿರಕ್ಕೆ ಎಳೆದುಕೊಂಡನು. ಬಿಡ್ರಿ ಎಂದಳು ನಂದಿನಿ ಕೋಪದಿಂದ. ಗೌತಮ್ ನಗುತ್ತಾ ನೋಡುತ್ತಿದ್ದರೆ, ಆ ರೀತಿ ನೋಡ್ಬೇಡ, ನನಗೆ ಕೋಪ ಬರುತ್ತದೆ ಎಂದು ದೂರ ಸರಿಯುತ್ತಿದ್ದರೆ ಅವಳನ್ನ ಹತ್ತಿರಕ್ಕೆ ಎಳೆದುಕೊಂಡು ತುಟಿಗಳ ಮೇಲೆ ಸಣ್ಣದಾಗಿ ಮುತ್ತಿಟ್ಟನು. ನಂದಿನಿ ಚಿರುಕೋಪದಿಂದ ನೋಡಿ ಮೂತೆ ಮುನಿಸಿಕೊಂಡಳು. ನಡಿ ಊಟಕ್ಕೆ ಹೋಗೋಣ ಎಂದನು. ನಾನು ತಿನ್ನುವುದಿಲ್ಲ, ನನಗೆ ಹೊಟ್ಟೆ ಹಸಿಯುತ್ತಿಲ್ಲ ಎಂದಳು ಮುಖ ಸಪ್ಪಗೆ ಮಾಡಿಕೊಂಡು. ನನಗೆ ಹೊಟ್ಟೆ ಹಸಿತಾ ಇದೆ ಕಣೆ, ಬೆಳಗ್ಗೆಯಿಂದ ಏನೂ ತಿನ್ನಲಿಲ್ಲ ಎಂದನು ನೀರಸದಿಂದ. ಗೌತಮ್ ಹಸಿವು ಅಂತ ಹೇಳುವಷ್ಟರಲ್ಲಿ ನಂದಿನಿಯ ಕೋಪವೆಲ್ಲ ಮಾಯವಾಗಿ ಗೌತಮ್ ಕಡೆ ಗಾಬರಿಯಿಂದ ನೋಡುತ್ತಾ, ಹೋಗಿ ಫ್ರೆಶ್ ಆಗಿ ಬನ್ನಿ, ಊಟ ತೆಗೆದುಕೊಂಡು ಬರ್ತೀನಿ ಎಂದಳು. ಗೌತಮ್ ನಗುತ್ತಾ ಫ್ರೆಶ್ ಆಗುವುದಕ್ಕೆ ಹೋದನು. ಗೌತಮ್ ಹೊರಗಡೆಗೆ ಬರುವಷ್ಟರಲ್ಲಿ ಪ್ಲೇಟ್ ಕೈಯಲ್ಲಿ ಹಿಡಿದುಕೊಂಡು ಫೋನ್ ಮಾತನಾಡುತ್ತಾ ಇದ್ದಳು. ಹಾ ರಘುರವರೇ, ಸ್ವಲ್ಪ ಹೊತ್ತಿಗೆ ಮುಂಚೆನೆ ಬಂದ್ರು ಎಂದು ಫೋನ್ ಕಟ್ ಮಾಡಿದಳು. ಗೌತಮ್ ನಂದಿನಿಯನ್ನೇ ನೋಡುತ್ತಿದ್ದರೆ, ನೀವು ಕಾಣಿಸುತ್ತಿಲ್ಲ ಅಂತ ರಘುಗೆ ಹೇಳ್ದೆ ಎಂದಳು ಅಮಾಯಕಳಾಗಿ. ಹೇ ಹುಚ್ಚಿ, ನಾನು ಬರುವುದು ಸ್ವಲ್ಪ ಲೇಟ್ ಆಗಿದ್ರೆ ಕಾಣಿಸುತ್ತಿಲ್ಲ ಅಂತ ನ್ಯೂಸ್ನಲ್ಲಿ ಬ್ರೇಕಿಂಗ್ ನ್ಯೂಸ್ ಹಾಕಿಸ್ತಿದ್ದೋ ಏನೋ ಎನ್ನುತ್ತಾ ಜೋರಾಗಿ ನಗುತ್ತಾ ಶರ್ಟ್ ಹಾಕಿಕೊಂಡು ಅವಳ ಮುಂದೆ ಕುಳಿತುಕೊಂಡನು. ನಕ್ಕಿದ್ದು ಸಾಕು, ತಿನ್ನಿ ಎಂದು ತುತ್ತನ್ನು ಬಾಯಿಯ ಬಳಿ ಇಟ್ಟಾಗ ಅವಳ ಕೈಯನ್ನು ಹಿಡಿದುಕೊಂಡು ಪಕ್ಕಕ್ಕೆ ತಳ್ಳಿದನು.
ನಂದಿನಿ ಕ್ವೆಶ್ಚನ್ ಮಾರ್ಕ್ ಫೇಸ್ನಿಂದ ನೋಡುತ್ತಿದ್ದರೆ, ನಿನ್ನ ಪ್ರೀತಿಗೆ ನನ್ನ ಸಣ್ಣ ಮುತ್ತು ಎಂದು ಮುಂದಕ್ಕೆ ಜರುಗಿ ಅವಳ ತುಟಿಗಳ ಮೇಲೆ ಗಾಢವಾದ ಮುತ್ತಿಟ್ಟನು. ಮುತ್ತುಗಳಿಂದಲೇ ಮಾಯ ಮಾಡ್ತಾನೆ ನಾಟಿ ಪೆಲೋ ಎಂದು ತನ್ನಲ್ಲೇ ತಾನು ಮುಸುಮುಸಿಯಾಗಿ ನಗುತ್ತಾ ಅವನ ಕಡೆ ನೋಡಿದಳು. ಗೌತಮ್ ಓರಿಯಾಗಿ ನೋಡಿ ನಗುತ್ತಿದ್ದರೆ, ಹೋಗಿ ಗೌತಮ್ ಎಂದು ನಾಚಿಕೆ ಪಡುತ್ತಾ, ನಿಮ್ಮ ಮುದ್ದುಗಳು ಸರಸಗಳು ನಂತರ, ಮೊದಲು ಊಟ ಮಾಡಿ ಎಂದು ಅವನಿಗೆ ತಿನ್ನಿಸಿದಳು. ನೀನು ಊಟ ಮಾಡು ಎನ್ನುತ್ತಾ ಗೌತಮ್ ಅವಳಿಗೆ ತಿನ್ನಿಸಿದನು. ಊಟ ಮುಗಿಸಿ ಹ್ಯಾಂಡ್ ವಾಶ್ ಮಾಡಿಕೊಂಡು ಗೌತಮ್ ಬೆಡ್ ಮೇಲೆ ವಾಲಿದನು. ಪ್ಲೇಟ್ ತೆಗೆದುಕೊಂಡು ಕೆಳಗಡೆಗೆ ಹೋದಳು ನಂದಿನಿ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಎದ್ದು ಆಫೀಸಿಗೆ ಹೋದನು ಗೌತಮ್. ರಾತ್ರಿ ಗೌತಮ್ ಆಫೀಸಿನಿಂದ ಮನೆಗೆ ಹೋಗುವಾಗ ದಾರಿಯಲ್ಲಿ ಶಿವರಾಮ್ರವರ ಕಾರು ನಿಂತಿರುವುದು ಕಾಣಿಸಿತು. ಇದು ದೊಡ್ಡಪ್ಪನ ಕಾರಲ್ವಾ ಅಂತ ಅಂದುಕೊಂಡು ಕಾರನ್ನ ಪಕ್ಕಕ್ಕೆ ನಿಲ್ಲಿಸಿದನು. ಕಾರಿನ ಒಳಗಡೆ ಶಾರದಾ ಕುಳಿತುಕೊಂಡಿದ್ದಾಳೆ. ಡ್ರೈವರ್ ಇಂಜಿನ್ ಚೆಕ್ ಮಾಡುತ್ತಿದ್ದಾನೆ. ಡ್ರೈವರ್, ಏನು ಪ್ರಾಬ್ಲಮ್ ಎಂದು ಕೇಳಿದಾಗ ಡ್ರೈವರ್ನ ಜೊತೆ ಶಾರದಾ ಸಹ ತಲೆ ತಿರುಗಿಸಿ ನೋಡಿದಳು. ಬ್ರೇಕ್ ಡೌನ್ ಆದಂಗಿದೆ ಸರ್, ಮೆಕ್ಯಾನಿಕ್ನನ್ನ ಕರೆದಿದ್ದೀನಿ ಎಂದನು ಡ್ರೈವರ್ ವಿನಯವಾಗಿ. ಹೋ ಓಕೆ ಎಂದು ಮುಗುಳ್ನಗೆಯಿಂದ ನೋಡುತ್ತಿರುವ ಶಾರದಳನ್ನು ನೋಡಿ ಮುಂದಕ್ಕೆ ಕದಲಿದನು. ಆದರೆ ಮನಸ್ಸು ಒಪ್ಪಿಕೊಳ್ಳದೆ ಮತ್ತೆ ಹಿಂದಕ್ಕೆ ಬಂದು ಬನ್ನಿ ಡ್ರಾಪ್ ಮಾಡ್ತೀನಿ ಎಂದನು ಶಾರದಾ ಕಡೆ ನೋಡದೆ. ತನ್ನನ್ನೇ ಕರೆದಿದ್ದು ಎಂದು ಅರ್ಥವಾದ ಶಾರದಾ ಸಂತೋಷದಿಂದ ಕಾರು ಇಳಿದು ಗೌತಮ್ ಪಕ್ಕದಲ್ಲಿ ಕುಳಿತುಕೊಂಡಳು. ಇಷ್ಟೊಂದು ಲೇಟಾಗಿ ಎಲ್ಲಿಗೆ ಹೋಗಿ ಬರ್ತಿದ್ದೀರಾ ಎಂದು ಕೇಳಿದನು ಗೌತಮ್ ರೋಡ್ ಕಡೆ ನೋಡುತ್ತಾ. ಫ್ರೆಂಡ್ ಅವರ ಮನೆಯಲ್ಲಿ ಫಂಕ್ಷನ್ ಇದ್ದರೆ ಹೋಗಿ ಬರ್ತಿದ್ದೀನಿ ಎಂದಳು ಶಾರದಾ ಗೌತಮ್ನನ್ನು ಪ್ರೀತಿಯಿಂದ ನೋಡುತ್ತಾ. ತಡವಾಗುತ್ತೆ ಅಂತ ಅನಿಸಿದರೆ ದೊಡ್ಡಪ್ಪನನ್ನ ಜೊತೆಯಲ್ಲಿ ಕರ್ಕೊಂಡು ಹೋಗಿ, ಒಬ್ಬರೇ ಹೋಗುವುದು ಸೇಫಲ್ಲ ಎಂದನು. ಗೌತಮ್ ಮಾತುಗಳಲ್ಲಿ ಅವಳ ಮೇಲೆ ಇದ್ದ ಕೇರ್ ಕಾಣಿಸಿತು. ಓಕೆ ಕಣೋ ಎಂದಳು ಮುಗುಳ್ನಗೆಯಿಂದ. ಮನೆ ಬಂದಿದ್ದರಿಂದ ಕಾರನ್ನ ನಿಲ್ಲಿಸಿದನು. ಒಳಗಡೆಗೆ ಬರಬಹುದಲ್ವಾ ಗೌತಮ್ ಎಂದಳು ಶಾರದಾ ಗೌತಮ್ ಕಡೆ ನೋಡುತ್ತಾ. ಗೌತಮ್ ಮೌನವಾಗಿ ಇದ್ದಿದ್ದರಿಂದ ನಿರಾಸೆಯಾಗಿ ಕಾರು ಇಳಿದಳು. ಬಾಲ್ಕನ್ನಿಯಿಂದ ಗೌತಮ್ ಕಾರನ್ನ ನೋಡಿ ಕೆಳಗಡೆಗೆ ಬಂದನು ಪ್ರದೀಪ್. ಬಾಯ್ ಕಣೋ ಎಂದು ಗೌತಮ್ಗೆ ಬಾಯ್ ಹೇಳಿ ಶಾರದಾ ಒಳಗಡೆಗೆ ಹೊರಟಳು. ಹಾಯ್ ಗೌತಮ್ ಎನ್ನುತ್ತಾ ಕಾರ್ ಡೋರ್ ತೆಗೆದು ಕುಳಿತುಕೊಂಡನು ಪ್ರದೀಪ್. ನೀನೆಲ್ಲಿಗೆ ಎನ್ನುವ ಥರ ಗೌತಮ್ ಕ್ವಶನ್ ಮಾರ್ಕ್ ಫೇಸ್ನಿಂದ ನೋಡುತ್ತಿದ್ದರೆ, it's a very hectic day, let's have a drink ಎಂದನು ಪ್ರದೀಪ್ ನಗುತ್ತಾ. ಸಣ್ಣದಾಗಿ ನಿಟ್ಟುಸಿರು ಬಿಡುತ್ತಾ ತಲೆ ತಿರುಗಿಸಿ ಮೌನವಾಗಿ ಡ್ರೈವ್ ಮಾಡುತ್ತಾ ಪಬ್ ಬಳಿ ನಿಲ್ಲಿಸಿದನು. ಒಳಗಡೆಗೆ ಹೋಗಿ ಡ್ರಿಂಕ್ಸ್ ಆರ್ಡರ್ ಮಾಡಿ ಕುಡಿಯುತ್ತಿದ್ದಾರೆ. ಗೌತಮ್, ನಾವು ಚಿಕ್ಕಂದಿನಲ್ಲಿ ಹೇಗೆ ಇರ್ತಿದ್ವಿ ಕಣೋ ಎಲ್ಲಿಗೋದರೂ ಇಬ್ಬರೇ ಹೋಗ್ತಿದ್ವಿ. ಇಬ್ಬರೂ ಸೇರಿ ಸ್ಕೂಲ್ನಲ್ಲಿ ತುಂಬ ತರಲೆ ಮಾಡ್ತಿದ್ವಿ. ಆ ದಿನಗಳು ತುಂಬ ಮೆಮೊರಬಲ್ ಕಣೋ. ಆ ನಂತರ ಥಿಂಗ್ಸ್ ತುಂಬ ಬದಲಾದವು. ಮತ್ತೆ ನಾವು ಚಿಕ್ಕಂದಿನ ಥರ ಯಾವಾಗ ಇರ್ತೀವೋ ಏನೋ ಎನ್ನುತ್ತಾ ದೀರ್ಘವಾಗಿ ನಿಟ್ಟುಸಿರು ಬಿಡುತ್ತಾ ಗೌತಮ್ ಕಡೆ ನೋಡಿದನು. ಗೌತಮ್ ಪ್ರದೀಪ್ ಕೈಯಲ್ಲಿರುವ ಗ್ಲಾಸನ್ನ ಪಕ್ಕಕ್ಕೆ ಇಡುತ್ತಾ, ಕುಡಿದಿದ್ದು ಸಾಕು, ತುಂಬ ಕುಡಿದರೆ ಆರೋಗ್ಯ ಹಾಳಾಗುತ್ತದೆ, ಹೋಗೋಣ ನಡಿ ಎಂದನು. ಪ್ರದೀಪ್ ನಗುತ್ತಾ ನೋಡಿ, thanks for caring, ನಡಿ ಹೋಗೋಣ ಎಂದು ಮೇಲಕ್ಕೆ ಎದ್ದನು. ಗೌತಮ್ ಭುಜದ ಮೇಲೆ ಕೈಯಾಕಿ ನಡೆಯುತ್ತಾ ಕಾರಿನ ಒಳಗಡೆ ಕುಳಿತುಕೊಂಡನು. ಪ್ರದೀಪ್ನನ್ನು ಮನೆಯ ಹತ್ತಿರ ಡ್ರಾಪ್ ಮಾಡಿ ತನ್ನ ಮನೆಗೆ ಹೊರಟು ಹೋದನು ಗೌತಮ್. ಪ್ರದೀಪ್ನಲ್ಲಿ ಬಂದಿರುವ ಬದಲಾವಣೆ ಗೌತಮ್ಗೆ ಸ್ಪಷ್ಟವಾಗಿ ಗೊತ್ತಾಗುತ್ತಿದೆ. ಅದಕ್ಕೆ ಮೊದಲಿನ ಥರ ಅವನ ಮೇಲೆ ಕೋಪ ತೋರಿಸಲು ಆಗುತ್ತಿಲ್ಲ. ಹಾಗಂತ ಪೂರ್ತಿಯಾಗಿ ಅಕ್ಸೆಪ್ಟ್ ಮಾಡಲು ಸಹ ಆಗುತ್ತಿಲ್ಲ. ಪ್ರದೀಪ್ ರೂಮಿಗೆ ಹೋಗುವಷ್ಟರಲ್ಲಿ ನಿವೇದಿತಾ ಆ ಕಡೆ ತಿರುಗಿ ಮಲಗಿಕೊಂಡಿದ್ದಾಳೆ. ಡೋರ್ ಲಾಕ್ ಮಾಡಿ ನಿಧಾನವಾಗಿ ಅವಳ ಪಕ್ಕದಲ್ಲಿ ಮಲಗಿ ಅವಳ ಸೊಂಟದ ಸುತ್ತಲೂ ಕೈ ಹಾಕಿ ಮಲಗಿಕೊಂಡನು. ಬಂದ್ಬಿಟ್ರಾ ಎಂದಳು ಅವನ ಕಡೆ ತಿರುಗಿ. ಇನ್ನೂ ಮಲಗಲಿಲ್ವಾ ಎಂದನು ಅವಳ ಮುಖದ ಮೇಲೆ ಬೆರಳಿಂದ ಬರೆಯುತ್ತಾ. ಇಲ್ಲ ಅನ್ನುವ ಥರ ತಲೆಯಾಡಿಸಿದಳು ನಿವೇದಿತಾ ಮುಗುಳ್ನಗೆಯಿಂದ. ಅವಳ ತುಟಿಗಳ ಮೇಲೆ ಬೆರಳಿಂದ ಬರೆಯುತ್ತಾ, ನಿನ್ನಲ್ಲಿ ನನಗೆ ತುಂಬ ಇಷ್ಟವಾಗಿರುವುದು ಇವೆ ಎಂದು ಮತ್ತಾಗಿ ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ ಅವಳ ತುಟಿಗಳನ್ನು ತನ್ನ ತುಟಿಗಳಿಂದ ಬಂಧಿಸಿದನು. ನಿವೇದಿತಾ ಪ್ರೀತಿಯಿಂದ ಅವನ ಸುತ್ತಲೂ ಕೈಗಳು ಹಾಕಿ ಹಗ್ ಮಾಡಿಕೊಂಡಳು. 30 ದಿನಗಳು 30 ಕ್ಷಣಗಳಂತೆ ಕಳೆದು ಹೋದವು. ಪ್ರೀತಿ ರಾಜೇಶ್ ಮದುವೆ ಬಂದೇ ಬಿಟ್ಟಿತು. ಅತ್ಯಂತ ಸುಂದರವಾದ ಕಲ್ಯಾಣ ಮಂಟಪದಲ್ಲಿ ಮದುವೆಯ ಬಟ್ಟೆಗಳಲ್ಲಿ ಯಾರು ಯಾರಿಗೂ ತೆಗೆದು ಹಾಕದಂತೆ ಆದಿ ದಂಪತಿಗಳ ಥರ ಹೊಳೆಯುತ್ತಿರುವ ಆ ಇಬ್ಬರನ್ನು ನೋಡುವುದಕ್ಕೆ ಎರಡು ಕಣ್ಣು ಸಾಲುತ್ತಿಲ್ಲ. ತಂದೆ ತಾಯಿಯ ಬಂಧು ಮಿತ್ರಗಳ ಆಶೀರ್ವಾದದ ಮಧ್ಯೆ, ವೇದ ಮಂತ್ರಗಳ ಸಾಕ್ಷಿಯಾಗಿ ಬಾಜಾ ಭಜಂತ್ರಿಗಳ ಮಧ್ಯೆ ರಾಜೇಶ್ ಪ್ರೀತಿಯ ಮದುವೆ ಅಂಗರಂಗ ವೈಭವದಿಂದ ನಡೆಯಿತು. ಮರುದಿನ ರಾತ್ರಿ ಇಬ್ಬರಿಗೂ ಮೊದಲ ರಾತ್ರಿಯನ್ನು ಏರ್ಪಾಟು ಮಾಡಿದರು. ಗುಲಾಬಿ ಹಾಗೂ ಮಲ್ಲಿಗೆ ಹೂಗಳಿಂದ ಸುಂದರವಾಗಿ ಅಲಂಕಾರ ಮಾಡಿದ ರೂಮಿನಲ್ಲಿ ಬಿಳಿಯ ಕುರ್ತಾ ಪೈಜಾಮ ಹಾಕಿಕೊಂಡು ತುಂಬಿದ ಚಂದ್ರನಂತೆ ಹೊಳೆಯುತ್ತಾ ಗಾಬರಿಯಿಂದ ಕೈಗಳನ್ನು ಉಜ್ಜಿಕೊಳ್ಳುತ್ತಾ ರೂಮಿನಲ್ಲಿ ಆ ಕಡೆ ಈ ಕಡೆ ಓಡಾಡುತ್ತಾ ಮಾತು ಮಾತಿಗೂ ಡೋರಿನ ಕಡೆ ನೋಡುತ್ತಿದ್ದಾನೆ ರಾಜೇಶ್. ಪ್ರೀತಿ ಬರುತ್ತಿರುವ ಸೌಂಡ್ ಕೇಳಿಸಿದ ತಕ್ಷಣ ಗಾಬರಿಯಿಂದ ಹೋಗಿ ಬೆಡ್ ಮೇಲೆ ವಿಷ್ಣು ಮೂರ್ತಿಯ ಪೋಸ್ನಲ್ಲಿ ಮಲಗಿಕೊಂಡಿದ್ದಾನೆ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.